ಅಲ್ಲಿ ಮಸೀದಿ ಕಟ್ಟಿಸಿದ್ದು ಅಕ್ಬರು. ಅಕ್ಬರ್ ಕಟ್ಟಿಸಿದ ಮಸೀದಿಯನ್ನು ಔರಂಗಜೇಬ ಜೀರ್ಣೋದ್ಧಾರ ಮಾಡಿದ್ದ ಅಂತ ಹೇಳ್ತಾರೆ. ಎಲ್ಲ ಈ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ರಿಪೋರ್ಟ್ ಇತ್ತಲ್ಲ, ಎಲ್ಲ ಸುಳ್ಳುಗಳನ್ನು ಬೆತ್ತಲು ಮಾಡಿ ಜಗತ್ತಿನ ಮುಂದೆ ನಿಲ್ಲಿಸ್ತಿತ್ತು. ಎಲ್ಲ ಸುಳ್ಳುಗಳು, ಇದುವರೆಗೂ ಹೇಳಿಕೊಂಡು ಬರಲಾಗಿದ್ದ ಸಕಲ ಸುಳ್ಳುಗಳನ್ನು ಬೆತ್ತಲೆ ಮಾಡಿ ನಿಲ್ಲಿಸ್ತು. ಜಿಲ್ಲಾಡಳಿತದವರು ಈಗ ಹಾಕಿರುವ ಬ್ಯಾರಿಕೇಡ್ಗಳನ್ನು ತೆಗೆದು ಪೂಜೆಗೆ ಏನೇನು ಬೇಕೋ ಆ ವ್ಯವಸ್ಥೆಗಳನ್ನು ಮಾಡಿಕೊಡಬೇಕು ಅಂತ ವಾರಾಣಸಿ ಜಿಲ್ಲಾ ನ್ಯಾಯಾಲಯದ ಆದೇಶ. 1696ನೇ ಇಸ್ವಿಯಲ್ಲಿ ಸೆಪ್ಟೆಂಬರ್ 2ನೇ ತಾರೀಖು 1696 ಸೆಪ್ಟೆಂಬರ್ 2ನೇ ತಾರೀಖು ಔರಂಗಜೇಬ ಒಂದು ಆದೇಶ ಕೊಟ್ಟ, ಅಲ್ಲಿರುವ ವಿಶ್ವನಾಥ ಮಂದಿರವನ್ನು ಒಡಿಬೇಕು ಅಂತ ತನ್ನ ಸೈನ್ಯಕ್ಕೆ ಆದೇಶ ಕೊಟ್ಟ. ಮಾಸಿರ ಆಲಂಗಿರಿ ಪುಸ್ತಕದಲ್ಲಿ ಅವನೇ ಬರ್ಕೊಂಡಿರೋದು ಅದು. ಆ ಆದೇಶ ಯಥಾ ಪ್ರಕಾರ ಇದೆ ಆ ಪುಸ್ತಕದಲ್ಲಿ. ಜಹಾಪನ ಆದೇಶದ ಮೇರೆಗೆ ಸೈನ್ಯ ಹೋಗಿ ಅದನ್ನು ಒಡಿತು ದೇವಸ್ಥಾನವನ್ನು. ಅದಾಗಿ 6 ವರ್ಷಗಳ ನಂತರ 1696ರಲ್ಲಿ 1669 ಸೆಪ್ಟೆಂಬರ್ 2ನೇ ತಾರೀಕು Kashi ವಿಶ್ವನಾಥನ ದೇವಸ್ಥಾನದ ಧ್ವಂಸಕ್ಕೆ ಔರಂಗಜೇಬ ಆದೇಶ ಕೊಡ್ತಾನೆ. 1669 ಸೆಪ್ಟೆಂಬರ್ 2. ಇಲ್ಲೇ ಶಿಲಾಶಾಸನ ಸಿಕ್ಕಿದೆ ಫಾರ್ಸಿ ಭಾಷೆಯಲ್ಲಿ. 1676ರಲ್ಲಿ ಅಲ್ಲಿ ಮಸೀದಿ ನಿರ್ಮಾಣ ಮಾಡಲಾಯಿತು. ಔರಂಗಜೇಬ ಸಿಂಹಾಸನಕ್ಕೇರಿ 20 ವರ್ಷಗಳ ನೆನಪಿಗೋಸ್ಕರ ಇಲ್ಲಿ ಮಸೀದಿ ನಿರ್ಮಾಣ ಮಾಡಲಾಯಿತು ಅಂತ ಒಳಗೆ ಸಿಕ್ಕಿರುವಂಥ ಶಿಲಾಶಾಸನ ಇದು. ಆಗಿನಿಂದ ಈಗಿನ ತನಕನೂ ಪೊಸೆಷನ್ ಬಿಟ್ಟುಕೊಡ್ಲಿಲ್ಲ, ನಿರಂತರವಾಗಿ ಬಡದಾಡ್ತಾನೆ ಬಂದರು. ಇದ್ರದ್ದು ನಿಮ್ಗೆ ಇತಿಹಾಸ, ಧ್ವಂಸದ ಇತಿಹಾಸ. Kashi ವಿಶ್ವನಾಥನ ದೇವಸ್ಥಾನದ ಮೇಲೆ ಮೊಟ್ಟ ಮೊದಲ ದಾಳಿ ನಡೆಸಿದ ಔರಂಗಜೇಬ ಅಲ್ಲ, ಕುತುಬುದ್ದೀನ್ ಐಬಕ್ 1194ರಲ್ಲಿ ಮೊಟ್ಟ ಮೊದಲ ದಾಳಿ. ಮುಘಲ್ ಕಮಾಂಡರ್ ಅಂತ ಹಾಕಿದ್ದಾರೆ ನಮ್ಮ ಹುಡುಗರು, ಮುಘಲರ ಗುಲಾಮ ಕುತುಬುದ್ದೀನ್ ಐಬಕ್. ನೀವು ದಿಲ್ಲಿಗೆ ಹೋದರೆ ಕುತುಬ್ ಮಿನಾರ್ ನೋಡ್ತಿರಲ್ಲ, ಕುತುಬ್ ಮಿನಾರ್ ಕುತುಬುದ್ದೀನ್ ಐಬಕ್ ಹೆಸರಿನಲ್ಲಿರೋದು ಅದು. ಕುತುಬುದ್ದೀನ್ ಐಬಕ್ಕನೇ ಕಟ್ಟಿಸಿದನ, ಹೋಗಿ ನೋಡಿ ಅಲ್ಲಿ ಒಂದ್ಸಲ ಗೊತ್ತಾಗತ್ತೆ. ಮತ್ತು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಅಲ್ಲೂ ಒಂದು ಶಿಲಾಶಾಸನವನ್ನು ಅಮೃತಶಿಲೆಯಲ್ಲಿ ಬರೆಸಿ ಹಾಕಿದ್ದಾರೆ, ಅಲ್ಲಿ ಏನೇನಾಯಿತು ಅನ್ನೋದನ್ನು. ಇರಲಿ, ಕುತುಬುದ್ದೀನ್ ಐಬಕ್ 1194ರಲ್ಲಿ ಮೊಟ್ಟ ಮೊದಲಿಗೆ Kashi ವಿಶ್ವನಾಥ ದೇವಸ್ಥಾನದ ಮೇಲೆ ದಾಳಿ ಮಾಡಿ ಅದನ್ನು ಧ್ವಂಸ ಮಾಡ್ತಾನೆ. ಆಯ್ತಪ್ಪ, ಧ್ವಂಸ ಆಯಿತು ಅಂತ ಬಿಡಲಿಲ್ಲ ಆವಾಗಿನ ಹಿರಿಯರು, ನಮ್ಮ ಹಿರಿಯರು. 1236ರಿಂದ 1240, 4 ವರ್ಷಗಳ ಅವಧಿಯಲ್ಲಿ ರಜಿಯಾ ಸುಲ್ತಾನ ಅಲ್ಲಿ ಮಸೀದಿ ಕಟ್ಸೋದು, gnanavyapi ಮಸೀದಿ.
1436ರಿಂದ 1458ರ ಮಧ್ಯದಲ್ಲಿ ಬಾನ್ಪುರ ರಾಜ ಹುಸೇನ್ ಶಾ ಖಾರ್ಲಿ ದೇವಸ್ಥಾನವನ್ನು ಮತ್ತೊಮ್ಮೆ ಧ್ವಂಸ ಮಾಡ್ದ. 1475ರಿಂದ 80ರ ಮಧ್ಯದಲ್ಲಿ ಹಿಂದೂ ರಾಜರೆಲ್ಲ ಸೇರ್ಕೊಂಡು ಮತ್ತೆ ದೇವಸ್ಥಾನ ಕಟ್ಟಿದ್ರು. 1490ರಲ್ಲಿ ದೆಹಲಿ ಸುಲ್ತಾನ ಸಿಕಂದರ್ ಲೋಧಿ ಮತ್ತೆ ಸೈನ್ಯ ಕಳಿಸ್ದ, ಮತ್ತೆ ದೇವಸ್ಥಾನವನ್ನು ಧ್ವಂಸ ಮಾಡ್ದ. 1585ರಲ್ಲಿ ರಾಜ ಮಾನ್ ಸಿಂಗ್ ಮತ್ತೆ ದೇವಸ್ಥಾನ ಕಟ್ಟಿಸ್ದ. 1669 ಕಟ್ಟ ಕಡೆಯ ದಾಳಿ ಅಂತಾಗಿದ್ದು ದೇವಸ್ಥಾನದ ಮೇಲೆ ಔರಂಗಜೇಬನ ಕಾಲದಲ್ಲಿ. 1669 ಸೆಪ್ಟೆಂಬರ್ 2ನೇ ತಾರೀಕಿಗೆ ಆದೇಶ ಕೊಟ್ಟ, ದೇವಸ್ಥಾನವನ್ನು ಒಡೆದು ಬನ್ನಿ ಅಂತ. ಆ ನಂತರವೂ ಅನೇಕ ಪ್ರಯತ್ನಗಳಾದವು ದೇವಸ್ಥಾನವನ್ನು ವಾಪಸ್ ಪಡೆಯೋದಕ್ಕೆ, ಸಾಧ್ಯ ಆಗಲಿಲ್ಲ. ದುಡ್ಡು ಕೊಡ್ತೀವಿ, ಜಾಗ ಖರೀದಿ ಮಾಡ್ಕೋತೀವಿ ಅಂದರು, ಆಗಲಿಲ್ಲ. ಸೈನ್ಯ ಕಟ್ಕೊಂಡು ಬಂದು ಪ್ರಯತ್ನ ಪಟ್ಟರು, ಆಗಲಿಲ್ಲ. ಕೊನೆಗೆ ಅದರ ಪಕ್ಕದಲ್ಲೇ ಇಂದೋರ್ನ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ 1776ರಿಂದ 80ರ ತನಕ 4 ವರ್ಷದ ಸಮಯ ತಗೊಂಡು ಅಲ್ಲೊಂದು ದೇವಸ್ಥಾನ ಕಟ್ಟಿದ್ರು. ಸಣ್ಣ ದೇವಸ್ಥಾನ, ಮುಂಚೆ ಇದ್ದಷ್ಟು ಭವ್ಯ ದೇವಸ್ಥಾನ ಅಲ್ಲ, ಸಣ್ಣ ದೇವಸ್ಥಾನವೊಂದನ್ನು ಅಹಲ್ಯಾಬಾಯಿ ಹೋಳ್ಕರ್ ನಿರ್ಮಾಣ ಮಾಡಿದ್ರು. ಈಗ ಕಾಶಿ ವಿಶ್ವನಾಥ ಕಾರಿಡಾರ್ ಏನು ನಿರ್ಮಾಣ ಆಗಿದೆಯಲ್ಲ, ಅಲ್ಲಿ ಹೋದರೆ ಅಹಲ್ಯಾಬಾಯಿ ಹೋಳ್ಕರ್ ಪ್ರತಿಮೆ ಇದೆ ಒಂದು. ಹೋದರೆ ಮಿಸ್ ಮಾಡಬೇಡಿ, ಹೋದವ್ರಿಗೆ ಗೊತ್ತಿರುತ್ತೆ. ಅಹಲ್ಯಾಬಾಯಿ ಹೋಳ್ಕರ್ ಕಟ್ಟಿಸಿದ್ದ ಕಾಶಿ ವಿಶ್ವನಾಥ ಮಂದಿರಕ್ಕೆ 1835ರಲ್ಲಿ ಮಹಾರಾಜ ರಂಜಿತ್ ಸಿಂಗ್ 1 ಟನ್ ಚಿನ್ನದ ಹೊದಿಕೆ ಹಾಕಿಸ್ತಾರೆ. ಗೋಪುರಕ್ಕೆ 1 ಟನ್ ಚಿನ್ನದ ಹೊದಿಕೆ 1835ರಲ್ಲಿ. ಆವಾಗಿನಿಂದ ಅಲ್ಲೇ ನಡ್ಕೊಂಡು ಬರ್ತಾ ಇತ್ತು ಪೂಜೆ. ಇತ್ತೀಚೆಗೆ ಮೋದಿ ಪ್ರಧಾನಿಯಾದ ಮೇಲೆ ಅಕ್ಕಪಕ್ಕದ ದೇವಸ್ಥಾನಗಳನ್ನೆಲ್ಲ ಸೇರಿಸ್ಕೊಂಡು ಕಾಶಿ ವಿಶ್ವನಾಥನ ಕಾರಿಡಾರ್ ಅಂತ ದೊಡ್ಡದಾಗಿ ಒಂದು ಕಾರಿಡಾರ್ ಮಾಡಿದ್ರು. ಈಗಲೂ ಪಕ್ಕದಲ್ಲಿ ಜ್ಞಾನವ್ಯಾಪಿ ಮಸೀದಿ ಇದೆ. ಜ್ಞಾನವ್ಯಾಪಿ ಮಸೀದಿಯ ದಿಕ್ಕಿಗೆ ನೋಡ್ತಾ ನಂದಿ ಕೂತ್ಕೊಂಡಿದ್ದಾನೆ. ಎಸ್.ಎಲ್. ಭೈರಪ್ಪನವರು ಒಂದು ಕಡೆ ಹೇಳ್ತಾರೆ, ಕಾಶಿಯ ಇತಿಹಾಸವನ್ನು ಎಲ್ಲಿ ನೋಡಬಹುದು ಅಂದರೆ ನಂದಿಯ ಕಣ್ಣುಗಳಲ್ಲಿ ಅಂತ. ಕಾಶಿಲಿ ಏನೇನಾಯಿತು ಅನ್ನೋದರ ಕಥೆಯನ್ನು ನಂದಿ ಹೇಳುತ್ತೆ. ಇಷ್ಟೆಲ್ಲ ಆದರೂ ಕೂಡ ಮಸೀದಿಯ ತೆಹಖಾನಾದ ಪೊಸೆಷನ್ನನ್ನು ಬಿಟ್ಟು ಕೊಡಲಿಲ್ಲ.